ಇಲ್ಲಪ್ಪ, ಸಾಧ್ಯ ಇಲ್ಲ, ನನ್ನ ಕೈಲಿ ಸಾಧ್ಯ ಇಲ್ಲ. ಬಂದಲ್ಲಿಂದ ತೊಳೆಯೋದು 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 ಬರೀ ತೊಳೆಯೋದೇ ಆಗೋಗಿದೆ. ಇನ್ನೊಂದು ನಾಲ್ಕು ದಿನ ಮನೆ ಬಿಟ್ಟಿದ್ರೆ ಅತ್ಲಾಗೆ ಏನಾಗಿ ಹೋತಿತ್ತೇನು. ಒಳ ದಾಟಕ್ಕೆ ಆತಿದ ಅಲ್ಲಿ, ಈಗಲೂ ದಾಟಕ್ಕೇನು ಆಗಲ್ಲ. ಒಳಗೆ ಹೇಳಕ್ಕೆ ಬೇಕಾದ್ರೆ ಎಂತ ಮಾಡ್ತಿರ್ತೀರಿ ಒಳಗೆ, ಎಂತ ಕೆಲಸ ಎಂತ ಕೆಲಸ. ಎರಡು ದಿನ ಮನೆ ಬಿಟ್ಟು ಹೋಗಿದ್ದಕ್ಕೆ ಮನೆ ಈ ನಮೂನಿ ಹಾಕಿ ಕೂತದಲ್ಲ, ಇದನ್ನ ಎಂತ ಮಾಡೋದು ಇದನ್ನ? ಅಲ್ಲ, ಬೇರೆ ಎಂತ ಕೆಲಸ ಇದ್ದಾರು ಇದ್ರೆ ಅದಾರು ಅಂತಾರ. ಓಹೋ, ಅಲ್ಲ, ನಾ ಹೋಗೋ ದಿವಸ ಮಾಡಿಟ್ಟ ಪಲ್ಯ ಇದು. ಹೇಳೋಗಿನಿ, ಆ, ಬಿಸಿ ಮಾಡ್ಕೊಂಡ್ರೆ ಎರಡು ಮೂರು ದಿನಕ್ಕೆ ಅದೇ ಸಾಕಾತದೆ ಅಂತ. ಬಿಸಿ ಮಾಡಕ್ಕೆ ಅದನ್ನು ಮುಟ್ಟದ ಕೈಲಿ ಮುಟ್ಲ. ಹ್ಮ್, ಇಲ್ಲಪ್ಪ. ಹಾ.
ನಿಂಗೆ ಹೇಳ ಅವತ್ತೆಯ, ಅದನ್ನು ತೆಗೆದು ಗಂಜಿಗೆ ಹಾಕಿ ಒಂಚೂರು ಅದನ್ನು ತೊಳೆದಿಡು ಅಂತ. ನೀನೊಂದು ಹೇಳಿದ್ ಯಾವ ಕೆಲಸನೂ ಮಾಡಲ್ಲ, ನಿನ್ನ ಸುದ್ದಿ ಹೇಳ್ತದನ್ ನೋಡು. ಪಗ್ತಾ ನಂಗೆ ಬೈತಾ ಇದೆ. ನೀ ಇಲ್ಲಿ ಬಂದು ನೋಡ್ತಾ ನಿಂತೀಯಲ್ಲ, ಬಂದ ಮೇಲಾರ ಅವನ್ನೆಲ್ಲ ಒಂಚೂರು ಸದ್ಮುಚ್ಚಿಡಕ್ಕಾಗ್ಲನ? ಹ್ಮ್. ಎಲ್ಲದೂ ನಾನೇ ಮಾಡ್ಬೇಕು. ಒಂದು ಉಪ್ಪಿನ ಹಳ್ಳಿನ ಕೆಲಸ ಮಾಡ್ಲಾ ನೀನ? ಈಗ ನೋಡು.
ಅಪ್ಪ, ನಿಮ್ಗೊಬ್ರಿಗೆ ಬೈತಾದೆ ಅಂತ ಹೇಳಿದ್ಯಾರ? ಬೈಯೋದು ಮಾತ್ರ ಕೇಳಿಸ್ಕೊತಿದ್ದೀರಿ ನೀವು. ನಂಗೆ ಎರಡು ಪೆಟ್ಟು ಬಿತ್ತು ಗೊತ್ತಾ ಅಲ್ಲೇ? ಎರಡು ಪೆಟ್ಟು ಬೆನ್ನ ಮೇಲೆ ಕೊಡ್ತು ನನಗೆ. ದೇವ್ರೆ, ಕೂರಕ್ಕಾಗದೆ ಎದ್ದು ಬಂದೀನಿ ಹೆರ್ಗೆ. ನಂಗಲ್ಲಿ ಬರ್ಕೊಳಕ್ಕೆ ಬೇರೆ ಸುಮಾರದೆ. ಹೋದ ಕೂಡಲೇ ಮತ್ತೆ ಬೈಯಕ್ಕೆ ಶುರು ಮಾಡ್ತದೆ. ಎಲ್ಲಿ ಬಂದು ಹೊಡಿತದೇನಂತ ನಂಗೆ ಹೆದರಿಕೆ. ಎಲ್ಲ ನಾನೇ ಮಾಡಿದ್ದಪ್ಪ. ನೀವು ಎಲ್ಲಿ ಎಂತ ಮಾಡಿರಿ ಅಡುಗೆ ಮನೇಲಿ? ಅದೊಂದು ಪಾತ್ರೆ ಹೆಂಗೆ ಗೊತ್ತಾಗ್ಲೇನ? ಇಷ್ಟು ದಿವಸ ಪಾತ್ರೆ ತೊಳೆದಿದ್ದು ನಾನೇ ಅಲ್ಲ.
ಎಂತ ಪಾತ್ರೆ ತೊಳೆದಿದ್ದ? ಪಾತ್ರೆ ತೊಳೆದಿದ್ದು ಕಾಣ್ತಾ ಇದೆಯಲ್ಲ ಅಲ್ಲಿ. ಅಲ್ಲಿ ಬೈತಿರೋದು ಅಲೆಸಲ್ಲ ನೀನ? ಹೇಳಿನಿ ಪಾತ್ರೆ ಪೂರ್ತಿ ತೊಳಿಯ ಅಂತ. ಕೊಟ್ಟಿಗೆ ಕೆಲಸ ಎಲ್ಲ ನಾನೇ ಮಾಡಿದ್ದು ಹೌದಾ ಅಲ್ಲ?
ಎಂಥ ಕೊಟ್ಟಿಗೆ ಕೆಲಸ ಮಾಡಿರಿ ಅಪ್ಪ? ದನ ಕಟ್ಟಾಕಿದ್ದು ನಾನು, ಹೊಟ್ಟೆ ಕೊಟ್ಟಿದ್ದು ನಾನು, ಹಾಲೊಂದು ಕರ್ದಿರಿ ನೀವು, ಮತ್ತೆಲ್ಲ ನಾನೇ ಮಾಡಿದ್ದು.
ಓಹೋ, ಈ ಕಡೆ ದೇವ್ರೆ, ಮೊಟ್ಟೆ ಮೊಟ್ಟೆ ಅಲ್ಲ, ಮೊಟ್ಟೆ ಓಡು ಅಲ್ಲ. ಈ ಥರದ ಮನುಷ್ಯರು ಇರ್ತಾರಲ್ಲ, ಈ ಥರದ ಮನುಷ್ಯರು ಇರ್ತಾರಲ್ಲ, ನಾ ಯಾರನ್ನಾರು ಕರೆದು ತೋರಿಸಿದ್ರೆ ಆತಿತ್ತು. ಪಾರತಕ್ಕ ಹೋಗ್ಬೇಕು ನಾನು ಅರ್ಜೆಂಟ್ ಅಂತ ಹೋದ್ರು, ಇಲ್ದಿದ್ರೆ ಅವರಾರು ಬಂದು ನೋಡಿದ್ರೆ ಆತಿತ್ತು. ನೋಡ್ಬೇಕು, ಇಂಥವನ್ನೆಲ್ಲ ನೋಡ್ಬೇಕು. ಹಾಂ, ಹೊರಗಡೆರಿಗೆ ಗೊತ್ತಾಗಲ್ಲ ಏನು ಆ, ಮನೆ ಒಳಗೆ ಹಿಂಗಸರು ಕೆಲಸ ಮಾಡೋದೊಂದೇ ಅಂತ.
ಹಾ, ಅಲ್ಲ ಇಲ್ಲೇ ಹೌದಂಬ ಇದು ಮೊಟ್ಟೆ ಓಡ್ ಹಾಕಕ್ಕೆ ಅಂತಾನೆ ಒಂದು ಪ್ಲಾಸ್ಟಿಕ್ ಇಟ್ಟಿನಿ. ಅಷ್ಟು ದಿವಸ ಒಳಗೆ ಬಂದ್ರು ಹಂಗಾರ ಅದನ್ನ ನೋಡ್ಲಾ? ಅಲ್ಲಿಗೆ ಹಾಕಕ್ಕಾಗದೆ ಈ ನಮೂನಿ ಮೂಲೆಯಲ್ಲಿ ರಾಸಿ ಹಾಕಿ, ಓ ದೇವ್ರೇ, ಇಲ್ಲಪ್ಪ ಏನೋ ಗಮ್ ಅಂತದೆ. ಅದನ್ನು ಕ್ಲೀನ್ ಮಾಡೋದು ಹೆಂಗೆ? ಏ ಪಟಾಕೆ, ಹಂಗಾರೆ ನಿಂಗೆ ಮೊಟ್ಟೆ ಒಡ್ ತಿಂದವನಿಗ ಓಡ್ ತೆಗ್ದಲ್ಲ ಇದ್ರೊಳಗೆ ಪ್ಲಾಸ್ಟಿಕ್ ಬೇಸನ್ ಒಳಗೆ ಹಾಕೊಂಡು ಹೆರ್ಗೆ ಚೆಲ್ಲಬೇಕು ಅಂತಾನು ಗೊತ್ತಾಗ್ಲನ? ಅದಕ್ಕೂ ಹಂಗಾರೆ ಸಣ್ಣ ಬಾಲನ ನೀನ?
ನಾ ಹೇಳಲ್ಲ ನನಗೆ ತೆಗ್ದು ಹೆರ್ಗೆ ಹಾಕು ಅಂತ ಹೇಳಿದ್ನೇ ಇಲ್ಲ.
ಅಪ್ಪ, ಎಲ್ಲ ತೆಗೆದು ನನ್ನ ಮೇಲೆ ಹಾಕಬೇಡಿ. ಮೊಟ್ಟೆ ಹೊಡೆದಿದ್ದು ನೀವೇ ಅಲ್ಲ? ಮೊಟ್ಟೆ ಓಡಿನ ಸುದ್ದಿನೇ ಹೇಳಲ್ಲ ನೀನು ನನ್ನ ಹತ್ರ. ನಾನು ಗುಡ್ಸಾಗಲೂ ಎಲ್ಲೂ ಕಾಣ್ಲಪ್ಪ, ಎಲ್ಲಿ ಯಾವ ಮೂಲಿಗೆ ಹಾಕಿಟ್ಟಿದ್ರೆ?
ಆಗಲ್ಲ, ನನ್ನ ಕೈಲಾಗಲ್ಲ. ನಾಳೆ ಪ್ರೇಮನ್ ಬರೋಕೆ ಹೇಳಿದ್ರೆ ಅತ್ಲಾಗೆ ಒಂದು ಆಳು ತಗೊಂಡು ಎಲ್ಲ ಕ್ಲೀನ್ ಮಾಡ್ಕೊಂಡ್ರೆ ಆತೈತೇನು. ಎಲ್ಲಿ ಒಂದು ಕೆಲಸ ಮಾಡೋಕ್ಕಾಗಲ್ಲ ನಂಗಿನ್ನವ. ಹಾಂ,
ಅಲ್ಲ ಪಟಾಕಿ, ಸರ್ಗೋಲೊಳಗೆ ಅನ್ನದ ಪಾತ್ರೆ ಅದೇ ತಗೋ ತೊಳೆದಿಡು ಅಂತ ಹೇಳಿದ್ನಲ್ಲ, ತೊಳೆದಿಟ್ಟಿಯೇ ಇಲ್ಲ. ಹೋಗೋಷ್ಟೊತ್ತಿಗೆ ಹೇಳೋಗಿತ್ತು ಮಾರಯ್ಯ, ಅದರಲ್ಲಿ ದನ್ನ ಖಾಲಿ ಮಾಡಿ ಪಾತ್ರೆ ತೊಳೆದಿಡಿ ಹಾಗೆ ಇಡಬೇಡಿ ಅಂತ. ಹೋದ ಹೋದ ದಿವ್ಸ ಸಾಯಂಕಾಲ ಅದರಲ್ಲೇ ಉಂಡಿದ್ದು. ಮಾರನೇ ದಿವಸದಿಂದ ಗಂಜಿ ಮಾಡಿದೆ, ನನಗೂ ಜ್ಞಾನ ಮರ್ತೋಗಿದೆ. ನಿನ್ನ ಹತ್ರ ಹೇಳಿದ್ನಲ್ಲ, ತೊಳೆದಿಯೇ ಇಲ್ಲ. ಓ ದೇವ್ರೇ, ಈಗ ಅದನ್ನೇನಾರು ನೋಡಿದ್ರೆ ಬಬ್ಬಿ ಬಹಳ ದೊಡ್ಡ ಆತದೆ. ಎಂತ ತೊಳೆದಿಟ್ಟೀಯಾ?
ಅಪ್ಪ, ನೀವು ಹಿಂಗೆಲ್ಲ ತೆಗೆದು ನನ್ನ ಮೇಲೆ ಮಾತ್ರ ಹಾಕಬೇಡಿ. ಯಾವಾಗ ಹೇಳಿದ್ರಿ ಸರ್ಗಲೊಳಗೆ ಅನ್ನದ ಪಾತ್ರೆ ಅದೇ ಅಂತ? ನಂಗೆ ಹೇಳಲೇ ಇಲ್ಲ. ನೀವು ಹೇಳಿದರೆ ನಾನು ಖಾಲಿ ಮಾಡ್ತಿದ್ದೆ, ನಾನು ಅದನ್ನು ನೋಡೋಕ್ಕೆ ಹೋಗ್ಲ.
ಇವನ್ ಕೆಲಸ ಮಾಡ್ತೀಯೇನಂಗಾರೆ? ಊರಿಗೆ ಹೋಗ, ಆ ಸರ್ಗೋಲ್ ಬೆರ್ಕೆ ಹೆರ್ ತಗೋ ಬಾ ಹೇಳ್ತೀನಿ. ಅನ್ನ ಎಷ್ಟದೆ ನೋಡಿ ಗೊಬ್ಬರ ಗುಂಡಿಗೆ ಹಾಕನ, ಅಲ್ಲಿ ನಲ್ಲಿ ನೀರಲ್ಲಿ ಮ್ಯಾಲೆ ಕುಂಚಿ ತೊಳೆದು ತಗೊಂಡಾಗಿಡಣ. ಅಷ್ಟು ಕೆಲಸವನ್ನು ಮಾಡ್ತೀಯ ಈಗ?
ನಾನು ಹೋದ್ರೆ ಅಮ್ಮ ಹೊಡಿತದೆ ನಂಗೀಗ.
ಎಂತ ಮಾಡಲ್ಲ ಮಾರಯ್ಯ, ಅದು ಅಚ್ಚಿಗೆಲ್ಲ ಇರ್ಬೇಕು. ಸರ್ಗೋಲ್ ಬೆರ್ಕೆ ಹೆರ್ ತಗೋಬಾ ಅಂತೀನಿ.
ಇನ್ನು ಸರ್ಕಲ್ ಒಂದು ಹಂಗೆ ಅದಿಯಪ್ಪ ಅಂತೂ ಹೋಗೋಷ್ಟೊತ್ತಿಗೆ ಹೇಳಿ ಹೋಗಿದ್ದೆ, ಅನ್ನ ಖಾಲಿ ಮಾಡಿಡಿ, ಯಾವಾಗಲೂ ಮಾಡಂಗೆ ಮಾಡಬೇಡಿ ಅಂತ. ಅದನ್ನಾರು ತೆಗ್ದಾರ? ಓ ಹೋ ಹೋ ಹೋ, ಹೇ ದೇವ್ರೇ, ಅಲ್ಲ ಮನೆ ಒಳಗೆ ಈ ಥರ ಮಾಡಿದ್ರೆ ದರಿದ್ರ ಬರದೆ ಎಲ್ಲಿಗೆ ಹೋತದೆ? ಅಲ್ಲ, ಅನ್ನ ಮಾಡಿಟ್ಟಿದ್ದನ್ನು ಹಾಕೊಂಡು ಉಂಡ್ರು ಉಣ್ಬೇದಿತ್ತು. ಹೋಗ್ಲಿ, ಆ ನಾಯಿಗೆ ದನಿಗೆ ತೆಗೆದು ಹಾಕಿದ್ರು ಕಾಲ. ಓ, ಹತ್ರ ತಗೊಂಡು ಹೋಗೋಕ್ಕಾಗಲ್ಲ. ಅಲ್ಲ, ನಾಲ್ಕೈದು ದಿನ ಅನ್ನ ಮಾಡಿಟ್ಟಿದ್ದಲ್ಲೇ ಅದೇ ಅಂದರೆ ಅಯ್ಯಪ್ಪ, ಯಾವಾಗ ಇವರಿಗೆಲ್ಲ ಬುದ್ಧಿ ಬರೋದ್ರೆ. ಏ ಪಟಾಕೆ, ಎಲ್ಲಿ ಹೋಗ್ಯಾರ ನಿನ್ನ ಅಪ್ಪ? ಎಲ್ಲಿ ಹೋಗ್ಯಾರ? ಅಲ್ಲ, ಅಷ್ಟೈತೆ ಹೇಳೋಗಿನಿ ಅನ್ನ ಪಾ ಮಾಡಿದ ಪಾತ್ರೆ ಹಂಗ ಆ ಥರ ಹಾಳಾಗಕ್ಕೆ ಬಿಡ್ಬೇಡಿ, ತಗೊಂಡಾಗೆ ಗಂಜಿಗೆ ಹಾಕಿ ಇಲ್ಲ ಉಂಡ್ರು ಉಣ್ಬೇದಿತ್ತಲ್ಲ, ಅದು ನಿಮಗೆ ಇಳಿಲ್ಲ ಗಂಟ್ಲು ಕೆಳಗೆ. ಅನ್ನ ಮಾಡಿದ್ದಲ್ಲೇ ಸಾರು ಮಾಡಿದ್ದಲ್ಲೇ ನಿಮಗೆ ಮೊಟ್ಟೆ ಕಂಡಿದ್ರಲ್ಲ.
ಅಯ್ಯೋ, ನಂಗಾಗಲ್ಲ ನಂಗಾಗಲ್ಲ, ನಾ ಸುಮ್ಮನೆ ಹೋಗಿ ಮಲ್ಕಿತೀನಿ. ಅಪ್ಪ ಮಗ ಬಂದು ಅದು ಏನು ಕ್ಲೀನ್ ಮಾಡ್ತೀರಾ ಮಾಡಿ.
ಅಪ್ಪ ಏನೂ ಮಾಡೋಕ್ಕಾಗಲ್ಲ, ಅದು ಬೈಲಿಗೆ ಬಂದಾತು. ಪುಣ್ಯ ಅಂದ್ರೆ ನಾನೊಂಚೂರು ತಡಾತು ಹೋಗೋದು. ಒಂದು ನಿಮಿಷ ಬೇಗ ಹೋಗಿದ್ರು ಸರ್ಗೋಲಲ್ಲೇ ಬೀಳ್ತಿತ್ತು ನಂಗೆ ಇವತ್ತು ಗ್ಯಾರಂಟಿ.
ಇದು ಎಂಥದಾರು ಕಲ್ಬಿದ್ದು ಹೋಗಲಿ, ನಂಗೆ ಸಾಧ್ಯ ಇಲ್ಲ. ದನ ಬಂದು ನೋಡೊಂದು ಹಾಲಾರು ಕರ್ಕೊ ಬಂದ್ಕೋತೀನಿ ಹೊತ್ತುಣ್ಕೆ. ಆಮೇಲೆ ಯಾರ ಸೊಳ್ಳೆ ಕಾಡ್ತಲ್ಲಿ ಹೋಗ್ತಾರೆ. ಪಟಾಕಿ ದನ ಬಂದು ಬಂದು ನೋಡ, ಅವನಾರು ಒಂದು ಕಟಕ್ ಆಗ್ಯದ. ಹಾಲು ಕರ್ಕೊ ಬರ್ತೀನಲ್ಲ, ಕರ ಬಿಟ್ಟೋಡಿ.
ಕೊರ ಕೊಟ್ಟಿರಪ್ಪ?
ಓ ಇಲ್ಲ ಮರೆಯ, ಜ್ಞಾನೇ ಮರ್ತೋಗ್ಯದ. ಕೊರ ಕೊಟ್ಲ, ಕೊರಬೇಡಕ್ಕೇನು ಹೋಗೋದು ಬೇಡ ಬಿಡು. ಅದು ಹೆಂಗೆ ಇಷ್ಟೊತ್ತಿಗೆ ಕೂಡ್ಕೊಂಡಿರ್ತದೆ ಪೂರ್ತಿ. ಹೆಂಗೆ ಸಾಯಂಕಾಲಕ್ಕೆ ಬರ್ತೀನಿ ಅಂದಿತ್ತಲ್ಲ, ಬಂದು ಕೊಟ್ಟಾಗ್ತದೆ ಅಂತ ಮಾಡ್ಕೊಂಡೆ ಮಾರಯ್ಯ. ನೋಡಿದ್ರು ಒಳಗೆ ಹೊಕ್ಕೊಂಡು ಆ ಥರ ಮಾಡ್ತಾ ಇದೆಯಲ್ಲ.
ಹಾಲು ಕರಿಯ ತಂಬಿಗೆ ಎತ್ಲಾಗ ಹೋತು. ಹಾಲು ಕರಿಯ ತಂಬಿಗೆ ಎಲ್ಲ ಒಂದೇ ಒಂದು ತಂಬಿಗೆ ಹೆಸರು ಹೇಳಕ್ಕಿಲ್ಲಲ್ಲ ಇಲ್ಲಿ. ಎಂತ ಪಾತ್ರೆ ಎಲ್ಲ ತೊಳೆದು ಎಲ್ಲಿಟ್ಟಿಯ ಪಟಾಕಿ? ಒಂದೇ ಒಂದು ಚಂಬೆ ಕಾಣಲ್ಲಲ್ಲ ಇಲ್ಲೇ.
ಅಪ್ಪ ಎಲ್ಲಿಟ್ಟಿರಿ ತಂಬಿಗೆ ಎಲ್ಲ?
ಎಲ್ಲಿ ಇಟ್ಟಿದ್ಯಾ ಅಂತದ? ನಾ ಎಲ್ಲಿ ತೊಳ್ದಿನಿ? ಎಲ್ಲಿ ಎರಡು ಹೊತ್ತು ಕೊರ ಕುಡ್ಕೊಂಡಿತ್ತು, ಹಾಲು ಕಾರಿಲ್ಲ. ನಿಂಗೆ ಹೇಳ್ದೆ ಹಾಲು ಕಾಸಿಗೆ ಕುಡಿಯ ಅಂದ್ರೆ ನೀ ಎಲ್ಲಿ ಕುಡ್ದೀಯ? ನಾ ಹಾಲು ಕಾಸಕ್ಕೆ ಹೋಗ್ಲ, ತಗ ಫ್ರಿಜ್ಜಲ್ಲಿ ಇಟ್ಟಿದ್ದು ಅಲ್ಲೇ ಇರ್ಬೇಕು. ಒಂದೊಂದು ದಿವಸ ಒಂದೊಂದು ತಮ್ಗಿಲ್ ಕರ್ದೀನಿ. ಗೊತ್ತಾತದ ಬಿಡು, ಇನ್ನೊಂದು ಸ್ವಲ್ಪ ಹೊತ್ತಿಗೆ ಅದಕ್ಕೆ ಗೊತ್ತಾಗ್ತದೆ. ಹೇಳಕ್ ಹೋದ್ರೆ ಮತ್ತೆ ಕೂಗಕ್ಕೆ ಬರ್ತದೆ.
ಓಹೋ ಹೋ, ತಂಬಿಗೆ ಪೂರ್ತಿ ಲಾಟ್ಗಟ್ಲೆ ಇಲ್ಲದವಲ್ಲ, ಫ್ರಿಜ್ ಒಳಗದ ಎಲ್ಲದರಲ್ಲೂ ಹಾಲದವ. ಹಂಗಾರೆ ಒಂದು ದಿನನೂ ಹಾಲೇ ಕಾಸ್ಲ, ಆ ಹುಡುಗ ಹಾಲೇ ಕೊಡ್ಲ. ಅಲ್ಲ, ಆ ಥರ ನಿದ್ರೆ ನಿರಾಸೆ ಬಿಟ್ಕೊಂಡು ಓದ್ತದೆ, ಅದಕ್ಕೆ ಒಂದು ಲೋಟ ಹಾಲು ಕಾಸು ಕೊಡೋಕ್ಕಾಗದೆ ಹಾಲೊಂದು ಕಾಸು ಹೆಪ್ಪು ಹಾಕೊಂಡಿದ್ರೆ ಗನಾಗ ಒಂದು ಮೊಸರು ಉಪ್ಪಿನಕಾಯಿ ಹಾಕೊಂಡು ಉಣ್ಬೋದಿತ್ತು. ಉಂಡಿತಿ ಅಂತದ ಅಂತದಂದು ಗಂಜಿ ಗಂಜಿ ಮೊಟ್ಟೆ. ಇಲ್ಲ, ಎಂತ ಮಾಡೋದು ಇಲ್ಲ. ಹಾಲೊಂದು ಕರ್ಕೊ ಬಂದ್ಕೊಂಡು ಸುಮ್ಮನೆ ಹೋಗಿ ಮಲ್ಕಿದ್ದೀನಿ. ಎಂತ ತಿಂತಾರ ತಿನ್ನಲಿ, ಬಿಟ್ಟಾರ ಬಿಡಲಿ, ನಾ ಏನೂ ಕೇಳಕ್ಕೆ ಹೋಗಲ್ಲ. ಮನೆ ಒಳಗೆ ಹಿಂಗ್ಸ್ರು ಏನು ಮಾಡ್ತೀರಿ ಏನು ಮಾಡ್ತೀರಿ ಅಂತ ಹೇಳಕ್ಕೆ ಗೊತ್ತಾಗ್ತದೆ. ಒಂದು ದಿವಸ ಮನೆ ಬಿಟ್ಟು ಹೋದಾಗ ಗೊತ್ತಾಗದು ಮನೆ ಕತೆ ಏನು ಅಂತ. ಕರ ಬಿಟ್ಟು ಹೊಡ್ದಾನ ಪಟಾಕಿ?
ಕೊರ ಬಿಡಕಮ್ಮ, ಕೊಟ್ಟೆ ಹಾಕ್ಲ, ಕೊರ ಕುಡ್ಕೊಂಡದೆ.
ಹಾಂ, ಆಗಲಿ ಬಿಡು, ಅದು ಒಂದು ಕೆಲಸ ಸುಲಭ ಆತಲ್ಲ ಹೆಂಗಿದ್ರು. ಇಲ್ಲ, ನಾ ಎಂತ ಹೇಳಕ್ಕೆ ಹೋಗಲ್ಲ.